ನೋಡಿ, ಇವತ್ತಿನ ವಿಡಿಯೋ ಎಲ್ಲ ಅಮ್ಮಂದಿರು ನೋಡಲೇಬೇಕಾದ ವಿಡಿಯೋ. ಎಲ್ಲಾದ್ರೂ ಅಮ್ಮಂದಿರು ನೋಡದಿದ್ರೆ ಅಪ್ಪಂದಿರು, ಅವರ ಮಕ್ಕಳು ಯಾರು ಕೂಡ ಆಗ್ಬೋದು, ಹೇಳಿದ್ರಾಯ್ತು ಅಮ್ಮಂದಿರಲ್ಲಿ. ಒಟ್ರಾಸಿ ಒಂದು ಕಿಚನಿಗೆ ಹೋಗುವವರು ಅಂದ್ರೆ ಅಡುಗೆ ಮಾಡೋರೊಂದು ಈ ವಿಡಿಯೋ ನೋಡಲೇಬೇಕು. ಹಾಗೆ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ.
ಅಂಗಡಿಯಿಂದ ಯಾವುದೇ ಒಂದು ವಸ್ತು ಈಗ ಕಟ್ಟಿ ಕೊಡ್ತಾರೆ ನೋಡಿ, ಅಡುಗೆ ಬೇಕಾದ ವಸ್ತು ಈಗ ಕಟ್ಟಿ ಕೊಡ್ತಾರೆ. ಈಗ ಕಟ್ಟಿ ಕೊಟ್ಟರೆ ಅದು ಬಿಚ್ಚಿ ಹೋಗುವ ಚಾನ್ಸಸ್ ಇರ್ತದೆ. ಹೀಗೆ ಕಟ್ಟಿ ಇಟ್ಟರೆ ಬಿಚ್ಚಿ ಹೋಗ್ತದೆ, ಈ ರೀತಿ ಇಟ್ಟರೆ ಬಿಚ್ಚಿ ಹೋಗ್ತದೆ. ಅದಕ್ಕೆ ಬೇಕಾಗಿ ನೋಡಿ ಒಂದು ಪ್ಲಾಸ್ಟಿಕ್ ಬಾಟಲ್ ತಗೊಳ್ಬೇಕು. ನೋಡಿ ಇಲ್ಲಿಂದ ನಾನು ತುಂಡು ಮಾಡಿದ್ದೇನೆ ನೋಡಿ, ಈ ರೀತಿ ಮಾಡಿದ್ದೇನೆ. ಸುಲಭ ನಿಮಗೆ ಒಂದು ತೋರಿಸ್ತೇನೆ ನಾನು. ಹೀಗೆ ಮಾಡಿ ನೋಡಿ, ಹೀಗೆ ಮಾಡಿ ಇದರೊಳಗೆ ಹಾಕುವ. ಹೀಗೆ ಎಷ್ಟಾದ ಪ್ಲಾಸ್ಟಿಕ್ ಬಾಟಲ್ ತಗೊಳ್ಳಿ ನೋಡಿ, ಹೀಗೆ ಮಾಡಬೇಕು. ಹೀಗೆ ಮಾಡಿ ಒಂದು ರಬ್ಬರ್ ಬ್ಯಾಂಡ್ ಹಾಕುವ ಇದಕ್ಕೆ. ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಹಾಕಿದರೆ ಆಯಿತು ನಿಮಗೆ. ಇಲ್ಲಿ ಸೈಡಲ್ಲಿ ಎಲ್ಲಿ ಇಟ್ಟರು ಕೂಡ ಎಂತ ಆಗುದಿಲ್ಲ, ಬಿಚ್ಚಿ ಹೋಗುದಿಲ್ಲ, ಅಂದರೆ ಬಿದ್ದು ಹೋಗುದಿಲ್ಲ, ಅಕ್ಕಿ ಎಲ್ಲ ಚೆಲ್ಲುವುದಿಲ್ಲ. ನಿಮಗೆ ಬೇಕಾಗುವಾಗ ಮುಚ್ಚಳವನ್ನು ತೆಗೆದು ಈ ರೀತಿ ಹಾಕ್ಬೋದು ನೋಡಿ.
ಮತ್ತೆ ನಿಮಗೆ ಇದು ಇಷ್ಟು ಎಷ್ಟು ಬೇಕು ಅಂತ ಇಟ್ಟು ಅದರ ಮುಚ್ಚಳವನ್ನು ಕೂಡ ಹಾಕ್ಬೋದು. ಮುಚ್ಚಳವನ್ನು ನೋಡಿ ಈ ರೀತಿ ಹಾಕ್ಬೋದು. ಅದಕ್ಕೆ ಹೇಳಿದ್ದು ನೋಡಿ, ಇದೆಲ್ಲ ಹೆಚ್ಚಿನವರಿಗೆ ಅಮ್ಮಂದಿರಿಗೆ ಉಪಯೋಗ ಆಗುವಂಥ ವಿಡಿಯೋ. ಇದು ಮಾತ್ರ ಅಲ್ಲ, ಎಲ್ಲ ನಿಮಗೆ ಕಾಳುಗಳು, ಧಾನ್ಯಗಳು, ಯಾವುದೇ ಒಂದು ಸಕ್ಕರೆ ಯಾವುದೇ ಒಂದು ಇದ್ರೆ ಈ ರೀತಿ ವೇಸ್ಟ್ ಪ್ಲಾಸ್ಟಿಕ್ ಬಾಟಲ್ ಇದ್ರೆ ಹಾಕಿ ಈ ರೀತಿ ಮಾಡಿ. ಹಾಗೆ ಇದು ಯಾರ ಮನೆಯಲ್ಲೆಲ್ಲ ಕಂಟೈನರ್ಸ್ ಇರುವುದಿಲ್ಲ, ಬಾಕ್ಸ್ ಎಲ್ಲ ಇರುವುದಿಲ್ಲ ಹಾಕ್ಲಿಕ್ಕೆ, ಅವರು ಈ ರೀತಿ ಮಾಡ್ಬೋದು. ಇದೊಂದು ಕಿಚನ್ ಟಿಪ್ಸ್, ಒಂದು ಮ್ಯಾಜಿಕ್ ಅಂತಲೇ ಹೇಳ್ಬೋದು.